ಮಗಳೇ ನೇತ್ರ, ಇದು ಯಾಕವ ಇದು ಯಾಕವ ಹಿಂಗೆ ಮನೆ ಕೂತಿದ್ದಿ? ಹಾಂ, ಯಾರೇ ನೀನು ಹೊಟ್ಟೆ ತುಂಬ ಉಟ್ಟುಂಡಿ ಯಾರೇ 3 ದಿನ ಆಯ್ತಲ್ಲವ. ನಡಿವ, ಏನಾರು ತಿನ್ನಡೆ, ಹೊಟ್ಟೆ ತುಂಬ ಏನಾರು ತಂದ್ಕೊಡೋಣ. ಏನು ಬೇಡ ಅಮ್ಮ ನನಗೆ, ಏನು ಬೇಡ. ಯಾಕವ್ವ ಯಾಕೆ ಹಿಂಗಾಗಿದಿ? ಹಾಂ, ಆಗದಾಗೋಯ್ತು ಬಿಡು. ಹೆಂಗೋ ನನ್ನ ಮಗ ಎಂಥವನು ಅಂತ ಮದುವೆಗೆ ಮುಂಚೆನೇ ಗೊತ್ತಾಯ್ತು. ಮದುವೆ ಆಗಿದ್ರೆ ನಿನ್ನ ಜೀವನನೇ ಹಾಳಾಗೋದಲ್ಲವ. ಹಾಂ, ಅದಕ್ಕೆ ಮುಂಚೆನೇ ಗೊತ್ತಾಗಿದ್ದು ಒಳ್ಳೇದಾಯ್ತಲ್ವಾ ಬಿಡು, ಆಗದೆಲ್ಲ ಒಳ್ಳೇದಕ್ಕೆ ಬಿಡವಾ. ಏನಮ್ಮ ಒಳ್ಳೇದು, ಏನು ಒಳ್ಳೇದು? ಆಕಾಶ ಆಗ್ಲೇ ಮದುವೆ ಆಗಿ ಹೆಂಡತಿನ ಫಾರಿನ್ ಕರ್ಕೊಂಡು ಹೋದ್ನಂತೆ. ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲೆಲ್ಲ ಸ್ಟೇಟಸ್ ಹಾಕೊಂಡಿದ್ದಾನೆ ಹೊಸ ಹುಡುಗಿ ಜೊತೆ. ನಾನು ನೋಡಿದ್ರೆ ಅಲ್ಲಿ ಅಳ್ತಾ ಕೂತಿದ್ದೀನಲ್ಲಮ್ಮ, ನನ್ನ ಜೀವನ ಯಾಕಮ್ಮ ಹಿಂಗಾಯ್ತು? ಏನ್ ಮಾಡಿ ಬಾ, ಏನ್ ಮಾಡಿ? ನಾನು ನೀನು ಒಳ್ಳೆ ಫಾರಿನಲ್ಲಿರೋ ಹುಡುಗನ್ನೇ ನೋಡಿ ಮದುವೆ ಮಾಡಬೇಕು ಅಂತ ತಾನೇ ಅಷ್ಟೊಂದು ಒದ್ದಾಡಿದ್ದು. ಆದರೆ ನಮಗೆ ಸಿಕ್ಕಿದ್ದು ಯಾವುದೋ ಒಬ್ಬಂದು ಲೂಸ್ ನನ್ನ ಮಗ. ಆ ನನ್ನ ಮಗನ ಕಟ್ಕೊಂಡು ಇನ್ನೂ ಅನುಭವಿಸ್ಬೇಕಾಗದು ನೀನು. ಸುಮ್ಮನಿರು ಸುಮ್ಮನಿರು, ಆಗೋದೆಲ್ಲ ಒಳ್ಳೇದಕ್ಕೆ, ತಲೆ ಕೆಡ್ಸ್ಕೊಬೇಡ, ಏನು ಕಾಲ ಮಿಂಚೋಗಿಲ್ಲ. ನಾನು ದೊಡ್ಡ ದೊಡ್ಡ ಗೊತ್ತಿರೋರ್ಗೆಲ್ಲವ ಹೇಳ್ತೀನಿ. ಹಾಂ, ಫಾರಿನಲ್ಲಿರೋ ಹುಡುಗನ್ನೇ ಹುಡುಕಿ ನಿನ್ನ ಮದುವೆ ಮಾಡ್ತೀನಿ. ಸುಮ್ಮನಿರವ, ಸುಮ್ಮನಿರು. ಏನು ಬೇಡಮ್ಮ ನಂಗಂತೂ ಈ ಮದುವೆನೂ ಬೇಡ, ಏನು ಬೇಡ. ಮನೇಲಿದ್ರೆ ಅಪ್ಪ ನನ್ಗೊಂಚೂರು ಮರ್ಯಾದೆ ಕೊಡಲ್ಲ, ಬಾಯಿ ಬಂದಂಗೆ ಮಾತಾಡ್ತಾರೆ. ಮಗಳು ಅನ್ನೋ ಒಂದು ಕನಿಕರನೂ ಇಲ್ಲ ಅವ್ರಿಗೆ. ಇನ್ನು ನಿನ್ ಸೊಸೆರಂತೂ ಕೇಳೋದೇ ಬೇಡ, ಒಬ್ರು ಮರ್ಯಾದೆ ಕೊಡಲ್ಲ ನನಗೆ. ಈ ಮನೇಲಿ ಯಾಕಮ್ಮ ಇರ್ಬೇಕು ನಾನು, ಯಾಕೆ ಇರ್ಬೇಕು? ಯಾವಳವ ಯಾವಳ ನಿಂಗೆ ಮರ್ಯಾದೆ ಕೊಡಕ್ಕಿಲ್ಲ ಹೇಳು? ಸರಿಯಾಗಿ ಮಾಡ್ತೀನಿ ಅವಳಿಗೆ, ಅವ್ರನ್ನೇ ಮನೆ ಬಿಟ್ಟು ಓಡಿಸ್ತೀನಿ ನಾನು. ನಂಗೆ ನೀನು ಮುಖ್ಯ ಕಣವ, ನೀನು ಮುಖ್ಯ. ಸುಮ್ಮನೆ ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ಮಗಳೇ. ನಾನು ಇರೋ ಗಂಟ ನೀನೇನು ತಲೆ ಕೆಡ್ಸ್ಕೊಬೇಡ. ಹಿಂಗಾಗೋಯ್ತಲ್ಲ, ಏನಮ್ಮ ಮಾಡೋದು? ಆ ಆಕಾಶ್ಗಿಂತ ಮುಂಚೆ ನಾನೇ ಮದುವೆ ಆಗಿ ಫಾರಿನ್ ಹೋಗ್ಬೇಕು ಅನ್ಕೊಂಡಿದ್ದೆ, ಆದ್ರೆ ನನ್ನ ಜೀವನ ನೋಡ್ತಾ ಹಿಂಗಾಗೋಯ್ತು. ಅವನು ಮದುವೆ ಆಗಿ ಆಗ್ಲೇ ಹೆಂಡತಿ ಕರ್ಕೊಂಡು ಫಾರಿನ್ಗೆ ಹೊಟ್ಟೋದ. ಏನಮ್ಮ ಮಾಡೋದು, ನನ್ನ ಜೀವನ ಹಿಂಗಾಗೋಯ್ತಲ್ಲ, ಏನಮ್ಮ ಮಾಡೋದು? ನೋಡು, ಏನೂ ಆಗಿಲ್ಲ, ಇನ್ನೂ ಏನೂ ಆಗಿಲ್ಲ, ತಲೆ ಕೆಡ್ಸ್ಕೊಬೇಡ ನೀನು. ಹೋದ್ರೆ ಹೋಗ್ಲಿ ಬಿಡು ಅವನು, ನೀನು ಹೋಗುವೆ. ನಾನು ಹುಡ್ತೀನಿ ಕಣವ, ನಾನು ಹುಡ್ತೀನಿ. ಸುಮ್ಮನೆ ನೀನೇನು ತಲೆ ಕೆಡ್ಸ್ಕೊಬೇಡ, ಫಾರಿನಲ್ಲಿರೋನೇ ಹುಡ್ತೀನಿ. ಏನು ಹುಡುಕ್ತೀಯೋ ಏನು, ನೀನೇ ತಾನೇ ಹುಡುಕಿದ್ದನ್ನ. ಹೋಗಮ್ಮ, ನೀನು ಹುಡ್ಕೋದೆಲ್ಲ ಹಿಂಗೆ ಇರೋದು ಕಣ. ಅತ್ತೆ, ಆ ಅಕ್ಕ ನಿಮ್ಮನ್ನ ಊಟಕ್ಕೆ ಕರೀತಿದ್ದಾಳೆ, ನೇತ್ರನ ಕರ್ಕೊಂಡು ಬರ್ಬೇಕಂತೆ. ಅಯ್ಯೋ, ಇವಳಿಗೆ ಇಲ್ಲಿಗೆ ತಗೊಬರ್ಗು, ಹಾಂ ಇಲ್ಲೇ ಊಟ ಮಾಡಿಸ್ತೀನಿ, ಅವಳು ಯಾಕೋ ಬೇಜಾರು ಮಾಡ್ಕೊಂಡು ಅವಳೆ ಹೋಗು. ಏನು ನೇತ್ರ, ನೀನು ಚಿಕ್ಕ ಮಗುನ ನೀನು, ನಿಂಗೇನು ಅರ್ಥ ಆಗಲ್ವಾ? ಹಾಂ, ಅಂತವನ್ನ ಮದುವೆ ಆಗ್ಬೇಕಿತ್ತ ನೀನು? ಮದುವೆಗೆ ಮುಂಚೆನೇ ಅವನೇನು ಅಂತ ಗೊತ್ತಾಯ್ತು ತಾನೆ, ಒಳ್ಳೇದಾಯ್ತು ಅಂತ ಖುಷಿ ಪಡು. ಮದುವೆನೇ ಅಲ್ಲ ಜೀವನ ಅಲ್ಲ. ಈಗ ಆಲ್ರೆಡಿ 2 ಸತಿ ಅನುಭವಿಸಿದ್ಯಾ, ಮತ್ತೆ ಏನಕ್ಕೆ ಹಿಂಗೆ ಆಡ್ತಿದ್ಯಾ ಮದುವೆ ಮದುವೆ ಅಂತ? ಆರಾಮಾಗಿರು, ಇಲ್ಲೇನು ತೊಂದರೆ ಆಗಿದೆ ನಿನಗೆ? ಇಲ್ಲೂ ಅತ್ತೆ ಮಹಾರಾಣಿ ಥರ ನೋಡ್ಕೋತಿದ್ದಾರೆ ತಾನೇ ನಿನಗೆ. ಯಾವುದಾದ್ರೂ ಒಂದು ಒಳ್ಳೆ ಹುಡುಗ ಸಿಗ್ಲಿ, ಹುಡ್ಕೋಣ, ನಾವೇ ಹುಡ್ಕೋಣ, ಹುಡ್ಬಿಟ್ಟು ನೀನು ಮದುವೆ ಮಾಡ್ತೀವಿ. ಅಲ್ಲಿ ತನಕ ಸ್ವಲ್ಪ ಸಮಾಧಾನವಾಗಿರು. ನೋಡ್ದಮ್ಮ, ನೋಡ್ದ ಹೆಂಗ್ ಮಾತಾಡ್ತಾಳೆ ನಿನ್ ಸೊಸೆ ಅಂತ. ನಾನು ಮದುವೆ ಮದುವೆ ಅಂತ ಸಾಯ್ತಿದ್ದೀನಂತೆ. ಏ ಪ್ರೇಮ, ಏನೇನಿದು ನ್ಯಾಲ್ಗೆ ಹರಿಬಿಟ್ರೆ ನ್ಯಾಲ್ಗೆ ಕಟ್ ಮಾಡಾಕ್ಬಿಡ್ತೀನಿ ನಾನು. ಇನ್ನೇನತ್ತೆ, ಇನ್ನೇನು ಇವಳು ಯಾಕೆ ಹಿಂಗೆ ಆಡ್ತಿದ್ದಾಳೆ ಹಿಂಗೆ ಮದುವೆ ಮದುವೆ ಅಂತ? ಹಾಂ, ಮೊದಲು ಒಂದ್ಸತಿ ಮದುವೆ ಮಾಡ್ಕೊಂಡು 2 ವರ್ಷಕ್ಕೆ ಡೈವರ್ಸ್ ಕೊಟ್ಟಾಯ್ತು. ಈಗ ಮದುವೆ ಮುಂಚೆನೆ ಅವನೆಂತವನಂತ ಗೊತ್ತಾಗಿ ಅದು ಕಿತ್ತೋಯ್ತು. ಇನ್ಯಾರನ್ನ ತಂದು ಕಟ್ ಹಾಕ್ಬೇಡಿ. ಯಾವ್ದಾದ್ರು ಒಂದು ಒಳ್ಳೆ ಹುಡುಗನ್ ನೋಡಿ ಮಾಡಿದ್ರೆ ಆಯ್ತು. ಫಾರಿನವನ್ನೇ ಬೇಕು, ಯಾಕೆ ಫಾರಿನವನ್ ಬೇಕು ಇವಳಿಗೆ? ಇಲ್ಲಿರೋನು ಯಾರು ಆಗಲ್ವಾ? ಮೊದಲು ಒಳ್ಳೆ ಒಂದು ಹುಡುಗನ ಹುಡ್ಕದ್ ಕಲೀರಿ, ಫಾರಿನಲ್ಲಿರೋರ್ನ ಬಿಟ್ಬಿಡಿ. ನೋಡು, ನಮ್ಗೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತು, ಮರ್ಯಾದಿಂದ ಹೋಗು, ನೀನು ಹೇಳ್ಕೊಡಕ್ಕೆ ಬರ್ಬೇಡ ನಮಗೆ. ಹೋಗು, ಅವಳು ಊಟ ತಗೊಬರ್ಗು. ನನಗಾಗಲ್ಲ, ಬೇಕಾದ್ರೆ ಬಂದು ತಂದ್ಕೊಡಿ. ನೋಡ್ದಮ್ಮ, ನೋಡ್ದ ಎಷ್ಟು ದೂರ ಹಂಗಾರ ಅವಳಿಗೆ ಅಂತ ನೋಡ್ದಮ್ಮ.
ಸುಮ್ಮನಿರು ನೀನು, ನಾನು ತಗೊಬತ್ತೀನಿ ಸುಮ್ಮನಿರು. ನಾನು ತಂದೆ ತಿನ್ಸ್ಕೊಡ್ತೀನಿ, ನೀನು ತಲೆ ಕೆಡ್ಸ್ಕೊಬೇಡ ಇರು. ಸಾವಿತ್ರಿ ಸಾವಿತ್ರಿ, ಪ್ರೇಮ ಪ್ರೇಮ. ಏನಕ್ಕ? ಅತ್ತೆ ನನ್ನ ನೇತ್ರನ ಊಟಕ್ಕೆ ಕರೆದ್ಬಿಡ್ಪ ಅಂತಲ್ವ ಹೇಳಿದ್ ನಾನು ನಿನಗೆ? ಅತ್ತೆ ಯಾಕೆ ಮತ್ತೆ ನಾನು ಕರಿತೈತೆ ಸಾವಿತ್ರಿ ಸಾವಿತ್ರಿ ಅಂತ? ಕರ್ದೇಕ ಅವಳಿಗೆ ಮೇಲಿಂದ ಇಳಿದು ಬರೋಕ್ಕಾಗಲ್ವಂತೆ, ಅವಳಿಗೆ ಅಲ್ಲೇ ತೊಗೊಂಡೋಗಿ ಕೊಡ್ಬೇಕಂತೆ. ನನಗಾಗಲ್ಲ, ಬೇಕಾದ್ರೆ ಬಂದು ತೊಗೊಂಡೋಗಿ ಅಂದ್ಬಿಟ್ಟು ಬಂದೆ. ಅಯ್ಯೋ ಹೋಗ್ಲಿ ಬಿಡು ಪ್ರೇಮ, ತಗೊಂಡೋಗಿ ಕೊಡ್ತೀನಿ ನಾನು. ನೀನು ಯಾಕೆ ಹಂಗೆ ಅನ್ನಕ್ಕೆ ಹೋದೆ? ಅವ್ನಿಗೆ ಗೊತ್ತಲ್ಲ ನೇತ್ರ, ಮೊನ್ನೆ ಹಂಗಾದಾಗ್ಲಿಂದ ಸರಿ ಊಟ ತಿಂಡಿ ಏನೂ ಮಾಡ್ತಾ ಇಲ್ಲ. ಮಾಡಲಿಲ್ಲ ಅಂದರೆ 1-2 kg ಕಮ್ಮಿ ಆಗ್ತಾಳೆ, ಸುಮ್ಮನಿರು, ಏನೂ ಆಗಲ್ಲ. ಅವಂಗೂ ಮಗಳಿಗೂ ಇನ್ನೇನು ಕೆಲಸ? ನಾನು ಹೋಗಿ ನೋಡಿದ್ರೆ ಅಲ್ಲಿ ಮದುವೆ ವಿಷಯ ಮಾತಾಡ್ತಿದ್ದಾರೆ. ಒಳ್ಳೆ ಹುಡುಗ ನೋಡ್ತೀನಿ ಮದುವೆ ಮಾಡ್ತೀನಿ ಅಂತ. ಇವ್ರಿಗೇನು ಮದುವೆ ಮದುವೆ ಅಂತ ಹುಚ್ಚಿಡ್ತಿದ್ಯಾ? ಏನೋ ಮಾಡಲಿ ಬಿಡು ನೇತ್ರ, ನಮ್ಗೇನು ಮಗಳು ಭಾಳ ಹಾಳೈತಲ್ಲ ಅಂತ ಅತ್ತೆಗೂ ಚಿಂತೆ ಇರಲ್ವಾ? ಆದರೆ ಆ ನೇತ್ರ ಚಿಂತೆ ಇರೋದು ಅದಲ್ಲಕ್ಕ, ಅವಳ ಗಂಡ ಮದುವೆ ಆಗಿ ಫಾರಿನ್ಗೆ ಹೋಗ್ಬಿಟ್ನಂತೆ ಎರಡನೇ ಹೆಂಡತಿ ಕರ್ಕೊಂಡು. ಅದೇ ಚಿಂತೆ ಇವಳಿಗೆ ಅವಳಿಗೆ. ಇವಳು ಫಾರಿನ್ ಮದುವೆ ಆಗಿ ಯಾವ್ದೋ ಹುಡುಗನ್ನ ಫಾರಿನ್ಗೆ ಹೋಗ್ಬೇಕಂತ. ಜೀವನ ಸರಿಯಾಗಿರ್ಬೇಕು, ಒಳ್ಳೆ ಹುಡುಗನ ನೋಡಿ ಮದುವೆ ಆಗಬೇಕು, ಮತ್ತೆ ಮತ್ತೆ ಹಿಂಗೆ ಆಗಬಾರ್ದು. ನನ್ನ ಜೀವನ ಸರಿಯಾಗ ಅಂತ ಹುಡುಗನ ನೋಡಿ ಮದುವೆ ಮಾಡ್ಕೋಬೇಕು, ನಾನು ಚೆನ್ನಾಗಿರ್ಬೇಕು ಅನ್ನೋ ಆಸೆ ಇಲ್ಲ ಅವಳಿಗೆ. ಆ ಆಕಾಶದ ಮೇಲೆ ಪೈಪೋಟಿ ಮಾಡಿಕೊಂಡು ಯಾವುದೋ ಫಾರಿನ್ ಹುಡುಗನ ಮದುವೆ ಆಗಿ ಫಾರಿನ್ಗೆ ಹೋಗ್ಬಿಡ್ಬೇಕಂತೆ. ಎಂತ ಸುಮ್ಮನೆ ಕೋಪ ಬರುತ್ತೆ ನನಗೆ. ಅಯ್ಯೋ ಅವಳು ಹಂಗೆ ತಾನೇ, ನಿಂಗೂ ಗೊತ್ತಲ್ಲ ಬಿಡು. ಈಗೇನಂತೆ ಊಟ ತೊಗೊಂಡೋಗ್ಬೇಕಂತ? ಸರಿ ನಾನು ತೊಗೊಂಡೋಗ್ತೀನಿ ಬಿಡು. ತೊಗೊಂಡೋಗು ತೊಗೊಂಡೋಗು, ಚೆನ್ನಾಗಿ ತಿನ್ನಿಸ್ಲಿ. ಪ್ರೇಮ ನಡಿ, ನೀನು ತಿಂಡಿ ತಿನ್ನು. ಸರಿ ಅಕ್ಕ, ನಾನು ತಿಂತೀನಿ, ನೀನು ಹೋಗಿ ಕೊಟ್ಬಿಡು. ಅತ್ತೆ ತಗೊಳ್ಳಿ, ತಗೊಬಂದಿದ್ದೀನಿ. ನೋಡಿ ಸಾವಿತ್ರಿ, ಆ ಪ್ರೇಮನಿಗೆ ಮರ್ಯಾದೆಯಿಂದ ಇರೋಕೆ ಹೇಳು. ಹಾಂ, ನೀನು ಇದೆಯಲ್ಲ ಹಂಗಿರಕ್ಕೆ ಏನು ರೋಗ ಅಂತ ಅವಳಿಗೆ? ಹಾಂ, ಹೆಂಗೆ ಹೆಂಗೆ ಮಾತಾಡ್ಬಿಡೋದ್ಲು ಗೊತ್ತಾ ನನ್ನ ಮಗಳಿಗೆ? ಮೊದಲೇ ಬೇಜಾರಾಗೋಳೆ ಇವಳು. ಹಾಂ, ಇನ್ನೂ ಬೇಜಾರು ಮಾಡ್ತಾಳಲ್ಲ ಅವಳು, ಬುದ್ಧಿ ಹೇಳು ನೀನು. ಆಯ್ತತ್ತೆ, ನಾನು ಬುದ್ಧಿ ಹೇಳ್ತೀನಿ ಅವಳಿಗೆ. ನೀವು ತಗೊಳ್ಳಿ ಅತ್ತೆ, ತಿನ್ನಿಸಿ ಅವ್ರಿಗೆ. ನೋಡು ನೇತ್ರ, ದಯವಿಟ್ಟು ತಿನ್ನು ನೇತ್ರ. ನೀನು ಹೊಟ್ಟೆ ತುಂಬ ಊಟ ಮಾಡಿ ಯಾರೇ 2-3 ದಿನ ಆಯಿತು ನೋಡು. ಆಗೋದೆಲ್ಲ ಒಳ್ಳೇದಕ್ಕೆ. ನಿನಗೂ ಒಂದು ಒಳ್ಳೆ ಗಂಡು ಸಿಕ್ಕೇ ಸಿಗ್ತಾನೆ. ನೀನು ಫಾರಿನ್ಗೆ ಹೋಗಬೇಕು, ನೀನು ಅನ್ಕೊಂಡಿರೋ ಆಸೆ ಎಲ್ಲ ಈಡೇರ್ತದೆ. ಈಗ ತಿನ್ನು ನೇತ್ರ, ಬೇಜಾರು ಮಾಡ್ಕೋಬೇಡ. ಹೊಟ್ಟೆ ಹಸ್ಕೊಂಡಿದ್ರೆ ಏನು ಪ್ರಯೋಜನ ಹೇಳು? ಹುಷಾರ್ ಗಿಷಾರ್ ತಪ್ಪಿದ್ರೆ ಏನು ಮಾಡೋದು ನೇತ್ರ? ನೋಡು, ನಿನ್ನ ಆರೋಗ್ಯನೂ ನೋಡ್ಕೋಬೇಕಲ್ವ ನೀನು. ತಿನ್ನು ನೇತ್ರ, ತಿನ್ನವ, ಬೇಜಾರು ಮಾಡ್ಕೋಬೇಡ. ಉಂಕಣವ, ಸಾವಿತ್ರಿ ಹೇಳೋದು ನಿಜನೇ, ನಿನ್ನ ಆರೋಗ್ಯ ಚೆನ್ನಾಗಿರ್ಬೇಕು ತಾನೆ ಮೊದಲು. ತಗೋ ತಿನ್ನವ. ನಂಗೇನು ಬೇಡ ಅಮ್ಮ. ನೇತ್ರ ಹಂಗೆ ಅನ್ಬೇಡ ನೇತ್ರ, ತಿನ್ನು. ಲೇ ಸಾವಿತ್ರಿ ಹೋಗು ನೀನು, ಅದೇನು ಭಂಗ ಮಾಡೋದು, ನಾನು ತಿನ್ನಿಸ್ತೀನಿ ಹೋಗು. ಸರಿ ಅತ್ತ, ತಗವಾ ತಗೋ, ಒಂದು ಚೂರು ಚೂರು ತಿನ್ನವ, ತಿನ್ಸ್ಕೊಟ್ಟಂದ. ತಿನ್ನವ ತಿನ್ನವ, ನನ್ನ ಮಗಳು ನನ್ನ ಚಿನ್ನ ತಿಂತಾಳೆ. ತಿನ್ನವ ತಿನ್ನವ. ಅಮ್ಮ ನೀನೇನು ತಿನ್ನಿಸ್ಬೇಡ ಕೊಡು, ನಾನೇ ತಿಂತೀನಿ. ಯಾಕವಾ? ಸರಿ ತಗೋ, ನೀನೇ ತಿನ್ನು ತಗೋ. ತಿನ್ನವ, ನಿಂಗೆ ಇಷ್ಟ ಅಂತಾನೆ ಮಾಡ್ಸಿದ್ದೀನಿ, ಅದೇನೋ ತಿನ್ನು ತಿನ್ನಪ್ಪ. ಅಮ್ಮ ಈ ಪ್ರೇಮ ಜಾಸ್ತಿ ಆಯ್ತಮ್ಮ. ಈ ಪ್ರೇಮನ ಹೆಂಗಾದ್ರೂ ಮಾಡಿ ಆ ಬೆಂಗಳೂರಿಗೆ ಕಳಿಸ್ಬಿಡು. ಆ ನಂದೀಶಂಗೆ ಹೇಳು ಬೈದು, ನೀನು ಹೆಂಡ್ತಿನ ಕರ್ಕೊಂಡೋಗಿ ಇರ್ಸ್ಕೊಂಡು ನಿನ್ನ ಜೊತೆ ಅಂತ. ಈ ಸಾವಿತ್ರಿ ಆದ್ರೆ ಪರವಾಗಿಲ್ಲ, ಮನೆ ಕೆಲಸ ಎಲ್ಲ ಮಾಡ್ಕೊಂಡು ನಾವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತಾಳೆ. ಆದರೆ ಈ ಪ್ರೇಮಂದು ಅತಿ ಆಯ್ತಮ್ಮ, ತುಂಬ ಅತಿ ಆಯ್ತು. ಹೌದು, ನನಗೂ ಹಂಗೆ ಅನಿಸ್ತದೆ. ಭಾರಿ ಆಡ್ತಾಳೆ ಭಾರಿಯ, ನನಗೂ ಒಂಚೂರು ಮರ್ಯಾದೆ ಕೊಡಕ್ಕಿಲ್ಲ ಅವಳು. ಹ್ಞೂ, ನಾನು ಒಂದಂದ್ರೆ ಅವಳು 10 ಮಾತಾಡ್ತಾಳೆ, ಎಷ್ಟು ಮಾತಾಡ್ತಾಳೆ ಗೊತ್ತಾ? ಹಾಂ, ಏನು ಮಾಡೋದು, ಬಾಯಿ ಹಲ್ಲಿ ಮುರಿ ಕಚ್ಕೊಂಡಿದ್ದೀನಿ, ಮೊಕ್ಕ ಮೊಕ್ಕೆ ಹೊಡೆದು ಆಚೆ ಕಟ್ಬಿಡೋಣ ಅನಿಸ್ತದೆ. ಏನು ಮಾಡಿ, ಅವ್ರ ಮಾವ ಗಂಡ ಎಲ್ಲ ಸಪೋರ್ಟ್ ಅವಳಿಗೆ. ಹ್ಞೂ, ಇವಳು ಮಳ್ಳಿ ಸಾವಿತ್ರಿ, ಇವಳೇನು ಕಮ್ಮಿ ಅಲ್ಲ, ಯಾವಾಗಲೂ ಪ್ರೇಮ ಪ್ರೇಮ ಅಂತ ಅವಳ ಜೊತೆಲೆ ನಿಂತಿರ್ತಾಳೆ.
ಅದಕ್ಕೆ ಅಮ್ಮ, ಅದಕ್ಕೆ ಹೇಳ್ತಾ ಇರೋದು. ಅವಳು ಇವಳು ಒಟ್ಟಿಗೆ ಇದ್ರೆ ಇವಳು ಅವಳ ಬುದ್ಧಿನ ಕಲ್ತ್ಬಿಡ್ತಾಳೆ. ಮೊದಲೇ ಅವಳನ್ನ ಹಿಡಿಯೋಕ್ಕಾಯ್ತಿಲ್ಲ, ಇವಳು ಅವಳ ಥರ ಆಗ್ಬಿಟ್ರೆ ಇಬ್ಬರನ್ನೂ ಹಿಡಿಯೋಕ್ಕಾಗಲ್ಲ. ಆಮೇಲೆ ಅವರಿಬ್ಬರು ಸೇರಿ ನಮ್ಮಿಬ್ಬರನ್ನ ಮೂಲೆ ಗುಂಪು ಮಾಡ್ಬಿಡ್ತಾರೆ. ಅದು ನಿಜನೇ, ಅದು ನಿಜನೇ ಕಣವ, ಅದು ನಿಜನೇ. ಈಗಲೇ ಆ ಪ್ರೇಮನ ಜೊತೆ ಸೇರ್ಕೊಂಡು ಇವಳು ಮಾತು ಕಲ್ತೋಳೆ. ಹ್ಞೂ, ಇವಳೇನು ಸಾಮಾನ್ಯದವಳ ಅನ್ಕೋಬೇಡ. ಹೆಂಗಿದ್ಲು ಬಂದಾಗ ಬಾಲ ಅಲ್ಲಾಡ್ಸ್ಕೊಂಡು ಕೊತ್ತಿಮರಿ ಹೆಂಗೆ, ಈಗ ಇವಳು ಮಾತಾಡ್ತಾಳೆ. ಹ್ಞೂ, ಆ ಪ್ರೇಮ ಹೇಳ್ಕೊಡೋದು ಎಲ್ಲನೂ. ಅವಳ ಜೊತೆ ಇವಳನ್ನು ಬಿಟ್ರೆ ಇಬ್ರು ಸೇರ್ಕೊಂಡು ನೀನು ಹೇಳಂಗೆ ನಮ್ಮಿಬ್ರು ಮೂಲೆ ಗುಂಪು ಮಾಡ್ತಾರೆ. ಹಂಗೆ ಆಗಕ್ಕೆ ಬಿಡ್ಬಾರ್ದು. ಹಾಂ, ಆ ಪ್ರೇಮಂಗೆ ಸರಿ ಬುದ್ಧಿ ಕಲಿಸ್ಬೇಕು, ಇಲ್ಲ ಅವಳನ್ನ ಬೆಂಗಳೂರು ಓಡಿಸ್ಬೇಕು. ಎರಡರ ಒಂದು ಮಾಡ್ತೀನಿ ನಾನು, ಎರಡರ ಒಂದು ಮಾಡ್ತೀನಿ. ಮೊದಲು ನೀನು ಹುಷಾರಾಗವ, ನೀನು ಹುಷಾರಾಗು. ನಾವಿಬ್ರು ಸೇರಿ ಏನು ಬೇಕಾದ್ರೂ ಮಾಡ್ಬೋದು. ಆಯ್ತಮ್ಮ, ನಾನು ಅದೇ ಯೋಚನೆ ಮಾಡ್ತಿದ್ದೀನಿ. ಸುಮ್ಮನೆ ನಾನು ಹಿಂಗೆ ಹಸ್ಕೊಂಡು ಮೂಲೆ ಕೂತಿದ್ರೆ ಇವರಿಬ್ಬರು ಸೇರಿ ನನ್ನ ಮೂಲೆ ಗುಂಪು ಮಾಡಿಬಿಡ್ತಾರೆ. ನಾನು ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ಬೇಕು. ನಾನೇ ಹುಡ್ಕೋತೀನಿ, ನಾನೇ ನನ್ಗೆ ಸೆಟ್ ಆಗುವಂಥ ಒಂದು ಫಾರಿನ್ ಹುಡುಗನ ನಾನೇ ಹುಡ್ಕೊಂಡು ಮದುವೆ ಆಗ್ತೀನಿ. ಇವರೆಲ್ಲರ ಎದುರು ನಾನು ಏನು ಅಂತ ತೋರಿಸ್ತೀನಿ. ಹ್ಞೂ ಮಗಳೇ, ಈ ಥರ ಛಲ ಇರ್ಬೇಕು ನಿನಗೆ. ಹ್ಞೂ, ಈ ಥರ ಹಠ ಇರಬೇಕು. ಆಗ ನಾವು ಏನು ಬೇಕಾದ್ರೂ ಮಾಡ್ಬೋದು ಕಣ್ಮಗಳೇ. ನೀನು ಹಿಂಗೆ ತಿಂದಾನೆ ಉಂಡಾನೆ ಮೂಲೆ ಗುಂಪಾದರೆ ಅವ್ರಿಗೂ ಅದೇ ಬೇಕಾಯ್ತದೆ. ಹ್ಞೂ ಹೌದಮ್ಮ, ಹೌದು, ನನಗೂ ಅದೇ ಅನ್ನಿಸ್ತಾ ಇದೆ. ಆ ಪ್ರೇಮ ನೋಡು ಹೆಂಗೆ ಮಾತಾಡ್ಬಿಟ್ಟು ಹೋದ್ಲು. ಅವಳು ನಾನು ಹಿಂಗಿರ್ಬೇಕು ಅಂತಲೇ ಆಸೆ ಪಡ್ತಾ ಇದ್ದಾಳೆ. ಅವಳು ತನಕ ಅವಳು ಆಸೆ ಪಡಂಗೆ ನಾನು ಆಗಬಾರ್ದು. ನಾನು ಏನು ಅಂತ ಅವಳಿಗೆ ಸರಿಯಾಗಿ ತೋರಿಸ್ತೀನಿ. ತಿನ್ಕೋ, ಅದಕ್ಕೆ ಹೊಟ್ಟೆ ತುಂಬ ತಿನ್ಕೋ, ಫಸ್ಟು ತಿನ್ಕೋ. ಅದೆಂಥದ ಪಾರ್ಲರ್ ಹೋಯ್ತಿಯಲ್ಲ, ಅಲ್ಲಿ ಹೋಗ್ಬಿಟ್ಟು ಅದೇನು ಒಂಚೂರು ಎಲ್ಲ ನೋಡ್ಕೊಂಡು ಮಾಡಿಸ್ಕೊಂಡು ಬರೋಗು. ನೋಡು ಮುಖ ಎಲ್ಲ ಹೆಂಗಾಗದೆ ಅಂತ. ಹಿಂಗೆ ಸಪ್ಪಾಗ್ಬಿಟ್ಟಿದೆ ಕಣವ. ಹೋಗು, ನೀನು ಮೊದ್ಲಂಗೆ ಚೆನ್ನಾಗಿರ್ಬೇಕು ಸ್ಟೈಲಾಗಿ. ಹೌದಮ್ಮ, ತಿಂಡಿ ಮಾಡ್ಕೊಂಡು ಬ್ಯೂಟಿ ಪಾರ್ಲರ್ಗೆ ಹೋಗ್ಬಿಟ್ಟು ಬರ್ತೇನೆ. ಸರಿ ಮಗಳೇ, ಸರಿ ಕಣವ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಪ್ಪ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಪ್ಪ. ಯಾರು ವಿಡಿಯೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.